Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಶ್ರೀ ಫಕ್ಕೀರೇಶ್ವರ ಭಾವೈಕ್ಯತೆಯ ರಥ ನಾಡಿನೆಲ್ಲೆಡೆ ಸಂಚರಿಸಲಿದೆ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಫಕೀರ ಸಿದ್ದರಾಮ ಶ್ರೀಗಳು ಹೇಳಿದರು. ಭಾವೈಕ್ಯತೆಗೆ ಹೆಸರಾದ ಶಿರಹಟ್ಟಿ ಶ್ರೀ ಜಗದ್ಗುರು ಫಕ್ಕೀರೇಶ್ವರರ ಭಾವೈಕ್ಯತೆಯ ಸಂದೇಶವನ್ನು ನಾಡಿನ ಸಮಸ್ತ ಭಕ್ತರಿಗೆ ಉಣಬಡಿಸುವ ಸಲುವಾಗಿ ಭಾವೈಕ್ಯತೆಯ ರಥ ನಾಡಿನೆಲ್ಲೆಡೆ ಸಂಚರಿಸಲಿದೆ ಎಂದು ಶಿರಹಟ್ಟಿ ಶ್ರೀ ಜಗದ್ಗುರು ಫಕ್ಕೀರೇಶ್ವರ ಸಂಸ್ಥಾನ ಮಠದ 13ನೇ ಪೀಠಾಧ್ಯಕ್ಷರಾದ ಜಗದ್ಗುರು ಫಕೀರ ಸಿದ್ದರಾಮ ಶ್ರೀಗಳು ಭಾವೈಕ್ಯತೆಯ ರಥಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಬೀಳ್ಕೊಟ್ಟರು. ಹೌದು, ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಭಾವೈಕ್ಯತೆಯ ಸಂಸ್ಥಾನ ಮಠ ಶಿರಹಟ್ಟಿಯವರ ಅಮೃತ ಮಹೋತ್ಸವ ನಿಮಿತ್ತವಾಗಿ ಭಾವೈಕ್ಯತೆಯ ಸಂಚಾರಿ ರಥಕ್ಕೆ ಹುಬ್ಬಳ್ಳಿಯಲ್ಲಿ ಪೂಜ್ಯರ ಆನೆ ಎಂಬಾರಿ ರೂಢ ಪೂಜ್ಯ ಸನ್ನಿಧಿಯವರ ತುಲಾಭಾರದ ಹಿನ್ನೆಲೆಯಲ್ಲಿ ಸರ್ವಧರ್ಮ ಕಾರ್ಯಕ್ರಮದ ನಿಮಿತ್ತ ಹುಬ್ಬಳ್ಳಿಯಿಂದ ಈ ಭಾವೈಕ್ಯತೆ ರಥವು ನಾಡಿನೆಲ್ಲೆಡೆ ಸಂಚರಿಸಲಿದ್ದು, ಕಾರಣ ಇಂದು ಶಿರಹಟ್ಟಿ ಶ್ರೀ ಜಗದ್ಗುರು ಫಕೀರೇಶ್ವರ ಶ್ರೀಮಠದಿಂದ ಈ ಭಾವೈಕ್ಯತೆ ರಥಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಹುಬ್ಬಳ್ಳಿಗೆ ಬೀಳ್ಕೊಡಲಾಗಿದೆ ಎಂದು ಜಗದ್ಗುರು ಫಕೀರ ಸಿದ್ದರಾಮ ಶ್ರೀಗಳು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಫಕೀರೇಶ್ವರ ಶ್ರೀಮಠದ ಭಕ್ತ ಸಮೂಹ, ಯುವಕರು ಹಾಗೂ ಭಕ್ತ ಮಂಡಳಿ, ಸ್ಥಳೀಯ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಚಾಲನೆ ಮಾಡಿ.